Hey guys, welcome back to my YouTube channel Yashu vlogs. So ಇವತ್ತೇನು ಗೊತ್ತಾ ಗೈಸ್, ಇವತ್ತು ಸಂಡೇ, ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. Because ಬಾಗಣ ಕೊಟ್ಟು ಗೌರಿ ಗಣೇಶ ಹಬ್ಬಕ್ಕೆ ಬನ್ನಿ ಅಂತ ಕರೆಯೋಕ್ಕೆ. ನಮ್ಮನೆ ಗೌರಿ, ನಮ್ಮನೆ ಗಣೇಶ. ನಮ್ಮ ಅಕ್ಕ ಗೌರಿ, ಪಾಪ ಗಣೇಶ. ಸೊ ಅವರಿಬ್ಬರನ್ನ ಕರೆಯೋದಕ್ಕೆ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. I thought of doing video. ನಾನು ಹೋಗ್ಬೇಕನ್ನೋದಿರಲಿಲ್ಲ ಗೈಸ್, ಬಟ್ ನನ್ನ ಮಗನ ಹೆವಿ ಅಂದರೆ ಹೆವಿ ಮಿಸ್ ಮಾಡ್ತಾ ಇದ್ದೀನಿ. ಇವಾಗ್ಲಂತೂ ಮಾತಾಡೋದು ಕಲ್ತ್ಬಿಟ್ಟಿದಾನ. ಆ ವಿಡಿಯೋ ಕಾಲ್ ಮಾಡಿದಾಗ್ಲೆಲ್ಲ ಏನೇನೋ ಮಾತಾಡ್ತಾ ಇರ್ತಾನೆ. ನಂಗೆ ಅವ್ನು ನೋಡ್ಬೇಕು ಅನ್ಸ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ನಾನು ಹೊರಟಿದ್ದೀನಿ. So this will be a surprise to her. ನೋಡೋಣ ಏನು ಮಾಡ್ತಾ ಇರ್ತಾರೆ, ಏನಾಗುತ್ತೆ ಅವ್ರ ಮನೆಯಲ್ಲಿ ಅನ್ನೋದೆಲ್ಲ ನೋಡೋಣ. ಅದೇ ಈ ವ್ಲಾಗ್ ಆಗಿರುತ್ತೆ. ಅಂದರೆ ನಮ್ಮ ಕಡೆ ಗೌರಿ ಗಣೇಶ ಹಬ್ಬಕ್ಕೆ ತುಂಬಾ ಜನ ಇದು ಫಾಲೋ ಮಾಡ್ತಾರೆ, ನಮ್ಮ ಕಡೆ ಅಂತ ಅಲ್ಲ. ಅಣ್ಣಂದಿರಿದ್ರೆ ಮನೆಯಲ್ಲಿ ಮದುವೆ ಆಗಿ ಹೋಗಿರೋ ತಂಗಿನ ಹೋಗಿ ಹಬ್ಬಕ್ಕೆ ಕರೆಯೋದು ಒಂದು ಸಂಪ್ರದಾಯ. ನಮ್ಮ ಮನೇಲಿ ಅಣ್ಣ ಯಾರು ಇಲ್ಲ ಅಲ್ವಾ, ಅದಕ್ಕೆ ನಮ್ಮ ಅಪ್ಪ ಅಮ್ಮನೇ ಹೋಗಿ ಕರೀತಾರೆ, ಮಾಡ್ತಾರೆ. ಇಷ್ಟು 3 ವರ್ಷ ಮದುವೆ ಆಗಿ 3 ವರ್ಷದಲ್ಲಿ ಏನ್ ಮಾಡ್ತಾ ಇದ್ರು, ಕರೆದು ಬಾಗಣ ಕೊಡಿಸ್ತಾ ಇದ್ರು 9 ಜನಕ್ಕೆ ಇಲ್ಲಿ ಮುತ್ತೈದೆಯರನ್ನ ಕರೆದು. ಇವಾಗ ಮುಗ್ದಿದೆ ಅಲ್ವಾ, 3 ವರ್ಷ ಅಷ್ಟೇ ಅದ್ ಮಾಡೋದು. ಇವಾಗಿಂದ ನಾರ್ಮಲ್ ಆಗಿ ಹೋಗಿ ಕರೆಯೋದು ನಮ್ಮ ಜವಾಬ್ದಾರಿ. ಸೊ ನಾವು ಹೋಗಿ ಕರಿಯಕ್ಕಂತ ಹೋಗ್ತೀವಿ. ಅರ್ಶಿನ ಕುಂಕುಮ, ಹಣ್ಣು, ಹೂವ ಎಲ್ಲ ತಗೊಂಡು ಮತ್ತೆ ಕಾಸು ಕೊಟ್ಟು ಬನ್ನಿ ಹಬ್ಬಕ್ಕೆ ಅಂತ ಕರೆಯೋದು, ಆ ಥರ. ಬನ್ನಿ ಇವತ್ತು ನಮ್ಮ ಅಕ್ಕ ಮನೆಗೆ ಹೋಗಿ ಏನೇನಾಗುತ್ತೆ ನೋಡೋಣ, ನಮ್ಮ ಪಾಪನ್ ಮಾತಾಡ್ಸೋಣ. I am so excited to see him. ಅಷ್ಟೇ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಗೈಸ್, ಓಕೆನಾ?
ತುಂಬ ಬೇಗ ಎಲ್ಲ ಕೆಲಸ ಮುಗಿಸಿ ಮನೆಯಿಂದ ಹೊರಟ್ವಿ. Because ಬೇಗ ಹೋಗಿ ಯಾವಾಗ ಪಾಪುನ ನೋಡ್ತೀವೋ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಈ ಒಂದು ಗೌರಿ ಹಬ್ಬಕ್ಕೆ ಕರೆಯೋದು ಎಲ್ಲರೂ ಫಾಲೋ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಅಂದರೆ ನಮ್ಮಮ್ಮನಿಗೆ ಅವ್ರ ಅಣ್ಣಂದಿರು ಬಂದು ಕರೀತಾರೆ, ಹಾಗೆ ನಮ್ಮ ಡ್ಯಾಡಿ ಅವ್ರ ಅಕ್ಕ ತಂಗಿದಿರಿಗೆ ಹೋಗಿ ಕರೆದ್ಬಿಟ್ಟು ಬರ್ತಾರೆ. ಈ ಥರ ಎಲ್ಲರೂ ಫಾಲೋ ಮಾಡ್ತಾರೆ. ಹಾಗೆ ನಾವೂ ನಮ್ಮ ಅಕ್ಕನ ಹೋಗಿ ಕರಿತೀವಿ, because ಯಾರೂ ಅಣ್ಣ ತಮ್ಮ ಇಲ್ಲದೆ ಇರೋ ಕಾರಣ. ಸೊ ಹೋಗ್ತಾ ಈ ಗಣೇಶ ಟೆಂಪಲ್ಗೆ ಹೋದ್ವಿ. ಈ ಗಣೇಶ ಟೆಂಪಲಲ್ಲಿ ಏನು ವಿಶೇಷ ಅಂದರೆ ಫುಲ್ ಇಲಿಗಳೇ ಇದೆ ಆ ಗಣೇಶ ಟೆಂಪಲ್ ಒಳಗಡೆ. ಅದು ನೋಡಿ ನಂಗೆ ಸೀರಿಯಸ್ಸಾಗಿ ಶಾಕ್ ಆಗೋಯಿತು, ಹೆಂಗಿದೆಲ್ಲ ಸಾಧ್ಯ ಅಂತ. ಆ್ಯಂಡ್ ಅಲ್ಲಿಂದ ಹಾಗೆ ನಮ್ಮ ಅಕ್ಕ ಅವರು ಹೊಸ ಮನೆ ಕಟ್ತಾ ಇದ್ದಾರೆ. ಸೊ ಅಲ್ಲಿ ಹೋಗಿ ಸುಮ್ಮನೆ ನೋಡಿಕೊಂಡು ಬಂದ್ವಿ, ಎಷ್ಟಾಗಿದೆ, ಏನೇನಾಗಿದೆ, ಹೆಂಗೆ ನಡೀತಾ ಇದೆ ಕೆಲಸ ಎಲ್ಲ ಅಂತ ಅಂದ್ಬಿಟ್ಟು. ಏನೂ ಅಷ್ಟು ಗೊತ್ತಾಗಲ್ಲ ಇವಾಗ ನೋಡೋಕ್ಕೆ, ಬಟ್ ಸುಮ್ಮನೆ ಹೋಗಿ ಒಂದು ಸಲ ನೋಡ್ಕೊಂಡು ಬಂದ್ವಿ. ಇಲ್ಲಿ ಹಣ್ಣು ಹೂವು ಎಲ್ಲ ತೊಗೊಂಡು ಫೈನಲಿ ಮನೆಗೆ ಬಂದ್ವಿ.
ಬಿಲ್ಡಿಂಗ್ ಪಕ್ಕದಲ್ಲಿ.
ಚಿನ್ನಮ್ಮ, ನಾನು ಯಾರೇ?
ಸೀರೆ ಉಟ್ಕೊಂಡಿರೋದು ಯಾರದು?
ಟಿಕ್ಕಿ. ಹಾಯ್ ಹಾಯ್ ಬಂಗಾರ, ಹಾಯ್ ಮಾಡು.
ನಾನ್ಯಾರಮ್ಮ? ನಾನ್ಯಾರಮ್ಮ? ನಾನ್ಯಾರವ್ವ?
ಅಜ್ಜಿನದು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಿ ಇಲ್ಲಿ ಹಾಯ್.
ಅವ್ರ ತಾತನ ಜೊತೆ ಮಾತಾಡ್ತಾವನೆ.
ಯಾಕೆ ಚಿನ್ನಮ್ಮ ಇನ್ನೂ ಪಾಚಿ ಮಾಡಿಲ್ಲ ನೀನು?
ನೀವ್ ಬರ್ತೀರಾ ಅಂತ ಗೊತ್ತಾಗ್ಬಿಟ್ಟಾಯ್ತು ಅವ್ನಿಗೆ.
ತಾತ ಊರಲ್ಲದೆ. ಅಮ್ಮ, ನಾನು ಯಾರು? ಚಿನ್ನಿ.
ಅಮ್ಮ.
ನನಗಡಿ ಕಾಣಿಸ್ತಾರೆ ಪೋಲಿ ಮಗಂದು.
ನಾನು ಯಾರೇ? ಏಯ್, ನಾನು ಯಾರೇ?
ಪೋಲಿ ಪೋಲಿ.
ನಾನು ಯಾರು? ಏಯ್, ನಾನು ಯಾರಮ್ಮ?
ಅತ್ತೆನಾ? ಚಿಕ್ಕಿ ಅಲ್ವಾ ಅವಳು?
ನಾನು ಯಾರು?
ಕರ್ಕಿ ಕರ್ಕಿ. ನನ್ನ ಕರ್ಕಿ.
ನಿನ್ ಕರ್ಕಿನ ನಾನು?
ನಿನ್ ಕರ್ಕಿನ ಅವಳು? ನಿನ್ ಕರ್ಕಿನ ಅವಳು?
ಪಾಚಿ ಮಾಡ್ಲಿಲ್ಲ ಮಗನೇ ನೀನು?
ಯಪ್ಪ, ಸುಬ್ಬ ಎವ್ವಿ ತೀಟೆ ಮಾಡ್ತಾನೆ, ಎವ್ವಿ ಮಾತಾಡ್ತಾನೆ. ನಾವಂತೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವನ ಜೊತೆ, ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವ್ನು ಮಾತಾಡ್ತಾ ಇರೋದು ಎಲ್ಲಾದರೂ ಕ್ಲಿಪ್ಪಿಂಗ್ಸ್ ನಾನು ಡಿಲೀಟ್ ಮಾಡಬೇಕು ಅಂತ ಅನಿಸ್ತಾ ಇಲ್ಲ ನನಗೆ, because ಅಷ್ಟು ಚಂದ ಇರುತ್ತೆ, ಅಷ್ಟು ಕ್ಯೂಟಾಗಿರುತ್ತೆ ಅವ್ನು ಮಾತಾಡೋದು. ಅದನ್ನು ಹೆಂಗೆ ತೆಗಿಲಿ ಅಂತ ಅನಿಸ್ಬಿಡುತ್ತೆ ನನಗೆ.
ಬೇಕು ತಾನೇ ಏನು? ನನ್ನ ನೋಡಂಗ ಆಗಲ್ವಾ?
ನಾನು ನೋಡಲ್ವಾ?
ಬಾಚಿನಿ.
Hi ma'am, Teju ma'am, Teju ma'am.
ಮುದ್ದಮ್ಮ, ಫೋನ್ ಕೊಟ್ಬಿಡು.
ಕೊಟ್ಬಿಡು.
ತಾತಂಗ್ ಬಾಯ್ ಹೇಳು, ಬಾಯ್ ತಾತ.
ಪುತ್ತ ಕೊಡು, ಪುತ್ತ ಕೊಡು ತಾತಂಗೆ. ಡಿಂಪು.
ನಮ್ಮಮ್ಮ
ಹಾಯ್.
ಗೌರಿ ಹಬ್ಬ ಇಲ್ಲಿ ಮಾಡ್ತಿದ್ದು ಗಣೇಶನ ಹಬ್ಬ.
ಸೊ ಇದು ಬಂದು ಓಶಿಕಾ ಇವಳ ಹೆಸರು, ಪೆಟ್ ನೇಮ್ ಬಂದ್ಬಿಟ್ಟು ಡಿಂಪು ಅಂತ. ಇವಳು ನಮ್ಮ ಭಾವ ಅವರ ಅಣ್ಣನ ಮಗಳು.
ಕೊಡಗಜ್ಜನ್ ಕೈ ಇಲ್ವಾ?
ಗೊಡ್ಗಜ್ಜಂಗೆ ಕೈ ಇಲ್ಲ ಅಂತ ಹೇಳ್ತವನೆ. ಗೊಡ್ಗಜ್ಜ ಅಂತ ಅಂದರೆ ನಾವು ಸುಮ್ಮನೆ ಅವನಿಗೆ ಭಯ ಬೀಳ್ಸೋಕ್ಕೆ ಅಂತ ಗೊಡ್ಗಜ್ಜ ಗೊಡ್ಗಜ್ಜ ಅಂತ ಇಟ್ಕೊಂಡಿದ್ದೀವಿ, ಬಂದು ಕರ್ಕೊಂಡು ಹೋಗ್ಬಿಡ್ತಾನೆ ಆ ಥರ ಎಲ್ಲ.
ಮಾಡ್ತಾವ್ರಂತೆ, ಯಾರ ಫೋನ್ ಮಾಡ್ತಾರಂತೆ? ಇರೇ, ವಿಡಿಯೋನೇ ಮಾಡಿ ಹೋಗ್ಲಿ.
ಚಿನ್ನಮ್ಮ.
ಅಮ್ಮ, ಯಾರು ಫೋನ್ ಮಾಡ್ತಾರಮ್ಮ ನಿಂಗೆ?
ತಾತ. ಜಿಪ್ ಇಲ್ಲ ಐತ್ ನೋಡಿ, ಈ ಕಡೆ ಐತೆ, ಈ ಕಡೆ ಐತ್ ನೋಡು ಮಗ್ನೆ. ಇಲ್ಲ ಐತ್ ನೋಡು.
ತೇಜು, ಏನು ಬೇಡ, ಏನು ಬೇಡ, ಸುಮ್ಮನೆ ಇರ್ರಿ ಅಕ್ಕ.
ಅಲ್ಲ ಐತ್ ನೋಡು.
ತಾತ ಫೋನ್ ಮಾಡ್ತಾಯ್ತಾ?
ಯಾರಮ್ಮ ಫೋನ್ ಮಾಡ್ತಾರೆ ನಿಂಗೆ? ನೋಡಿ, ಯಾರು ಫೋನ್ ಮಾಡೋರು? ತಾತ ಫೋನ್ ಮಾಡೋದು.
ಯಾವ ತಾತ?
ಯಾವ ತಾತ? ಪೊಲೀಸ್ ತಾತನ, ನಂಜುಂಡಯ್ಯ ತಾತನ?
ಮಾತಾಡು, ಮಾತಾಡು. ಹಲೋ, ಏನ್ ಮಾಡ್ತಿದ್ಯಾ ತಾತ? ತೇಜು ಮ್ಯಾಮ್ ಫ್ಯಾನ್ಸ್ ಎಲ್ಲ ಕಮೆಂಟ್ ಮಾಡಿ ಗೈಸ್. ನಮ್ಮ ತೇಜು ಮ್ಯಾಮ್ ಫ್ಯಾನ್ಸ್ ತುಂಬ ಜನ ವಿಡಿಯೋ ನೋಡ್ತಾರೆ. ನಿಜ ಕಣೆ, ನಿನ್ನ ಸ್ಟೂಡೆಂಟ್ಸ್ ಎಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ ಗೊತ್ತಾ? ಇವಾಗ ಯಾರಾದರೂ ಇವಳ ಸ್ಟೂಡೆಂಟ್ಸ್ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ ನಿಮ್ಮ ಮ್ಯಾಮ್ಗೋಸ್ಕರ.
ಸೊ ನಾವು ಹೋಗಿದ್ರಿಂದ ಅವ್ರ ಮನೆಯಲ್ಲಿ ಬಜ್ಜಿ ಬೋಂಡ ಎಲ್ಲ ಮಾಡ್ತಾಯಿದ್ಲು ನಮ್ಮಕ್ಕ. ನಾನು ಸುಮ್ಮನೆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಾಯಿದ್ದೆ ಅಷ್ಟೇ, ನಾನೇನು ಜಾಸ್ತಿ ಏನೂ ಮಾಡಿಲ್ಲ. ಸುಮ್ಮನೆ ಅವಳ ಹತ್ರ ಅಲ್ಲೇ ಕಿಚನಲ್ಲಿ ನಿಂತ್ಕೊಂಡು ಮಾತಾಡಿಕೊಂಡು ಅವಳಿಗೆ ಹೆಲ್ಪ್ ಮಾಡಿಕೊಂಡು, ಅವಳಿಗೆ ಬೋರ್ ಆಗುತ್ತಲ್ವ ಒಬ್ಬಳೇ ಅಡುಗೆ ಮಾಡೋಕ್ಕೆ, ಅದಕ್ಕೆ ಸುಮ್ಮನೆ ಮಾತಾಡ್ಕೊಂಡು ನಿಂತಿದ್ದೆ ಅವಳ ಜೊತೆ ಅಷ್ಟೇ.
ಆಫ್ ಮಾಡಲಾ?
ಅಷ್ಟೇ.
ನೋಡಿ ಗೈಸ್, ಎಷ್ಟೊಂದು ಸ್ಪೆಷಲ್ ಮಾಡ್ತಾಳೆ ನಾವು ಬಂದಿದ್ದೀವಿ ಅಂತ.
ಏನಿಲ್ಲ ಗಾಯ್ಸ್, ಬೋಂಡಾ ಬಜ್ಜಿ ಅಷ್ಟೇ.
ಬೋಂಡಾ ಬಜ್ಜಿನೇ ಸ್ಪೆಷಲ್. ವೆಜಿಟೇರಿಯನ್ಸ್ ಇನ್ನೇನು ಸ್ಪೆಷಲ್ ಮಾಡ್ಬೋದು?
ಅದೇ ಅಷ್ಟೇ. ಪಾಯಸ ಮಾಡೋಣ ಅಂದ್ಕೊಂಡೆ, ಬಟ್ ಪಾಯಸ ಯಾರೂ ತಿನ್ನಲ್ಲ ನಮ್ಮ ಮನೇಲಿ.
ಸ್ವೀಟ್ಗೆ ನೋ.
ಅದರಿಂದ.
ಇದೇನಾ? ಇದ್ರಲ್ಲಿ ಸ್ವಲ್ಪನೇ ಐತೆ.
ಅಷ್ಟು ಎತ್ಕೊಡು, ಸಾಲದ ಅಷ್ಟು.
ಏನಕ್ಕೆ ಇಷ್ಟೊಂದು ಅಂತೆಲ್ಲ ಅಂದ್ಕೊಬೇಡಿ, ಅವ್ರ ಮನೇಲಿ ಜಾಯಿಂಟ್ ಫ್ಯಾಮಿಲಿ ಅವರು ಎಲ್ಲರೂ ಇರೋದ್ರಿಂದ ಎಲ್ರಿಗೂ ಅಷ್ಟು ಬೇಕಾಗುತ್ತೆ, ಅದಕ್ಕೆ ಅಷ್ಟೊಂದು ಮಾಡಿರೋದು ಅಷ್ಟೇ.
ನೋಡಿ ಗೈಸ್, ಬಿಸಿ ಬಿಸಿ ಬೋಂಡಾ ರೆಡಿ.
ಹೆಂಗಿದೆ?
ಹಾಂ, ಸೂಪರ್,
ಚೆನ್ನಾಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆಯಾ?
ಪರ್ಫೆಕ್ಟ್. ಯಾರ್ಯಾರು ಮಾಡಿರೋದು? ನಾನು.
ಹ್ಞೂ.
ಇವಳು ಯಾರು?
ಚಿಕ್ಕಿ.
ಅವಳ ಮೇಲೆ ಕೂತಿರೋನ್ ಯಾರು?
ಚಿಕ್ಕಿ.
ನೀನ್ ಯಾರು? ನೀನ್ ಯಾರು? ನೀನ್ ಯಾರು? ಏ, ಇದ್ಯಾರು? ಇವಳು ಯಾರು? ಇವಳು ಯಾರು? ಯಾರವಳು?
ಹಲೋ.
ಹಾಯ್.
ಯಾರು ಕಟ್ಟಿದ್ದು?
ಹಾಯ್.
ಇದು ಯಾರು ಕಟ್ಟಿದ್ದು ರಾಖಿನ?
ಹಾಯ್.
ನೀನು.
ನಾನು, ನೀನು.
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 ನೀನು ಕಟ್ಟಿದ್ದು.
ಇವರಿಬ್ಬರನ್ನ ನೋಡ್ತಾ ಇದ್ದರೆ ನಂದು ನಮ್ಮ ಅಕ್ಕಂದು ಹೋಲ್ ಡೇಸ್ ಎಲ್ಲ ನೆನಪಾಗುತ್ತೆ. ಅಷ್ಟು ಜಗಳ ಆಡ್ತಾರೆ ಯಪ್ಪ. ಇವನು ಅವಳೇನಾರ ಒಂದೇಟು ಹೊಡೆದ್ರೆ ಇವನು ಎರಡೇಟು ಹೊಡಿತಾನೆ ಅಂಥವನು ಇವನು. ಅಷ್ಟು ತೀಟೆ ನನ್ನ ಮಗ. ಪಾಪ ಅವಳೇ ಭಯ ಬೀಳ್ತಾಳೆ ಇವನಿಗೆ, ಹಂಗೆ ಆಡೋದು ಇವನಂತೂ.
ವಂದೇ
ಬಾ ಒಳಗಡೆ, ಗುಡ್ಗಜ ಬರ್ತಾನಿಲ್ಲಿ, ಹೋಗೋಣ.
ಸೊ ಗೈಸ್, ಈಗ ಪಾಪುನು ಮಲಗಿಸ್ಕೊಂಡು ನಾನು ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತ ನಮ್ಮ ಅಕ್ಕ ರೂಮ್ಗೆ ಹೋಗ್ತಾ ಇದ್ದೀವಿ.
ಕದ ಹಾಕ್ತೀನಿ ಬಾ. ಹಾಕ್ದಾ? ಬಾ. ಕಸನೂ ಗುಡ್ಸ್ಬೇಡ, ಏನು ಗುಡ್ಸ್ಬೇಡ ನೀನು, ಬಾ.
ನೀನು ಕೂತಿದ.
ಅಚ್ಚಿ ಮಾಡ್ತೀರಾ? ಬನ್ನಿ ಇಲ್ಲಿ, ಅಚ್ಚಿ ಮಾಡಿಸ್ತೀನಿ.
ಆತೆ ತಂಬು ತಾಮಗು ಅಂಬ.
ಎಲ್ಲಿ ಅಂಬ?
ಆತೆ.
ಇದೇ ಅಂಬ, ಇಲ್ಲೈತಲ್ಲ ಅಂಬ.
ನಂದಿಲ್ಲ ಅಂಬ.
ಅದೇ ಅಂಬ.
ಅದಂಬಲ್ಲ.
ಅದೇ ಅಂಬ.
ಇದು ತಮಿಗಿಲ್ಲ.
ಚೆನ್ನಾಗೈತೆ ನೋಡು, ಚೆನ್ನಾಗೈತೆ, ಚೆನ್ನಾಗೈತೆ ಮಗನೇ.
ಇದು ಬೇರೆ ಪಾಪಿದು.
ಪಾಪನಾ? ಅದೇ ಚೆನ್ನಾಗೈತೆ, ಪಾಪನೇ. ನೀನು ಪಾಪ ಅಲ್ವಾ?
ನಾನು ಪಾಪ ಅಲ್ಲ.
ಮತ್ತಿನ್ನೇನು?
ನಾನು ಅಂಬಕರ.
<laughs> ನೀನು ಅಂಬಕರನಾ? ಇದು?
ಇಲ್ಲ, ಪಾಪ.
ಅದು ಪಾಪನಾ? ನೀನು?
ನಾನು ಪಾಪು.
ನೀನ್ ಪಾಪುನಾ?
ಪಾಪಿದು.
ಬಂಗಾರ ಕಣೆ ನೀನು.
ಕಾಪಿತ್ತು ನಾನು. ಮಗನೆಲ್ಲ.
ಗೈಸ್, ಒಂದೊಳ್ಳೆ ನಿದ್ದೆ ಮಾಡಿಬಿಟ್ಟಿದ್ದೀವಿ ಗೈಸ್, ಗೊತ್ತೇ ಆಗಿಲ್ಲ. ಇವಾಗ ಬಂದು ಎಬ್ರಿಸ್ತಾವಳೆ, 5:30 ಆಗೋಗ್ಬಿಟ್ಟೈತೆ.
ಎತ್ಕೊಂಡೆ,
ಇವಾಗ ಹೊರಡ್ಬೇಕು. ಈಗ ಹೊರಡುವ ಸಮಯ. ನಮ್ಮ ಡ್ಯಾಡಿ ಕಾಸು ಕೊಟ್ಟಿದ್ರು 5,000 ಕೊಟ್ಬಿಡು ಅಂತ. ಅದನ್ನು ಕೊಟ್ಟು ನಾವು ತೊಗೊಂಡೋಗಿದ್ದ ಹಣ್ಣು ಹೂವು ಎಲ್ಲ ಮುಂಚೆನೇ ಕೊಟ್ಬಿಟ್ಟಿದ್ವಿ. ಕೊಟ್ಟು ಹೊರಟ್ವಿ ಅಲ್ಲಿಂದ.
ತೆಗಿ ಗೇಟು.
ನಮ್ಮ ಅಕ್ಕ ಭಾವನೂ ಕೂಡ ಏನೋ ತೊಗೋಬೇಕಿತ್ತಂತೆ ಹಬ್ಬಕ್ಕೆ, ಮತ್ತು ಪಾಪುಗೆ ಬಟ್ಟೆ ಎಲ್ಲ ತೊಗೊಬೇಕಿತ್ತು. ಅದಕ್ಕೆ ಅವರು ಕೂಡ ನಮ್ಮ ಜೊತೆ ಬಂದರು. ಬಂದು ಮತ್ತೆ ಅವ್ರು ವಾಪಸ್ ಹೋದರು. ನಾವು ಮನೆ ಕಡೆ ಬಂದ್ವಿ.
ಸೊ ಗೈಸ್, ಇವಾಗ ವಾಪಸ್ ಬಂದ್ವಿ. ಇದೊಂಥರ ತುಂಬ ಚಿಕ್ಕ ವ್ಲಾಗ್ ಆಗಿರುತ್ತೆ, because ನಾನು ಜಾಸ್ತಿ ಏನೂ ವಿಡಿಯೋ ಮಾಡಿಲ್ಲ. ಯಾಕಂದರೆ ನಂಗೆ ಗೊತ್ತಿಲ್ಲ, ಅಷ್ಟು ಕಂಫರ್ಟ್ ಇರಲಿಲ್ಲ ಅನಿಸುತ್ತೆ ನನಗೆ. So that's it for today vlog, guys. Hope so ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ make sure you guys like, share, comment and subscribe to my channel. ಮತ್ತೆ ಸಿಗ್ತಾ ಇರುವ. Until then, miss me, bye bye.